Hi friends, ನಮಸ್ತೆ. ನಿಮಗೆಲ್ಲರಿಗೂ ಟೌನ್ ಟಾಕ್ಗೆ ಸ್ವಾಗತ. ಪ್ರಪಂಚದಲ್ಲಿ ಹೇಗೆ ಫುಟ್ಬಾಲ್ ಫೀವರ್ ಇದೆಯೋ, ಇಂಡಿಯಾದಲ್ಲಿ ಕ್ರಿಕೆಟ್ ಕ್ರೇಜ್ ಹೇಗಿದೆಯೋ ಹಾಗೆ ನಮ್ಮ ದಕ್ಷಿಣ ಭಾರತದಲ್ಲಿ ಕಬಡ್ಡಿಗೂ ಅಷ್ಟೇ ಕ್ರೇಜ್ ಇದೆ ಸ್ನೇಹಿತರೆ. ಯಾಕೆಂದರೆ ನಮ್ಮ ದೇಶೀಯ ಕ್ರೀಡೆ ಕಬಡ್ಡಿ. ನಾವು ಇದಕ್ಕೆ ಪ್ರೋತ್ಸಾಹ ಕೊಡಬೇಕು, ಬೆಂಬಲಿಸಬೇಕು, ರಾಷ್ಟ್ರ ಮಟ್ಟಕ್ಕೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇದನ್ನು ಕೊಂಡೊಯ್ಯಬೇಕು ಸ್ನೇಹಿತರೆ. ವರ್ಷದ ಪ್ರೋ ಕಬಡ್ಡಿ ಲೀಗ್ಗೆ ದಿನಾಂಕ ಪ್ರಕಟವಾಗಿದೆ. ಮುಂದಿನ ತಿಂಗಳು ಅಕ್ಟೋಬರ್ 18ರಂದು pro kabaddi league start ಆಗ್ತಾ ಇದೆ ಸ್ನೇಹಿತರೆ. ಇದು ಒಟ್ಟು 3 ಹಂತಗಳಲ್ಲಿ ನಡೆಯುತ್ತೆ. ಇದು ಡಿಸೆಂಬರ್ 3ರವರೆಗೂ ನಡೆಯೋದ್ರಿಂದ 3 ಕ್ರೀಡಾಂಗಣಗಳು ಮಾತ್ರ ಆತಿಥ್ಯವನ್ನು ವಹಿಸಲಿದೆ. ಒಂದು ಹೈದರಾಬಾದ್, ಇನ್ನೊಂದು ನೋಯ್ಡಾ, ಮೂರನೇದು ಪುಣೆಯಲ್ಲಿ ಮಾತ್ರ ಈ ಪಂದ್ಯಾವಳಿಗಳು ನಡೆಯುತ್ತೆ ಸ್ನೇಹಿತರೆ. ಈ ಹಿಂದೆ 12 ಸ್ಥಳಗಳಲ್ಲಿ ಪಂದ್ಯಗಳನ್ನ ಏರ್ಪಾಡು ಮಾಡಲಾಗಿತ್ತು. ಹಾಗಾಗಿ ಆಯಾಯ ತಂಡಗಳು ತಮ್ಮ ತಮ್ಮ ತವರಿನಲ್ಲಿ ಆಡಲು ಸಹ ಅವಕಾಶವನ್ನು ಗಿಟ್ಟಿಸಿಕೊಂಡಿದ್ವು. ಆದರೆ ಈ ವರ್ಷ, ಈ ಬಾರಿ ಆ ರೀತಿ ಅವಕಾಶ ಇಲ್ಲ ಸ್ನೇಹಿತರೆ. 3 ಸ್ಥಳಗಳಲ್ಲಿ ಮಾತ್ರ ಇದಕ್ಕೆ ಅವಕಾಶವನ್ನು ಕೊಟ್ಟಿರೋದ್ರಿಂದ ನಮ್ಮ bengalurubulls ತಂಡ ತಮ್ಮ ತವರಲ್ಲಿ ಆಡಲು ಆಗೋದಿಲ್ಲ. ಆದರೂ ನಮ್ಮ bengalurubulls ತಂಡದಲ್ಲಿ ಅನುಭವಿ ಆಟಗಾರರುಗಳು ಇದ್ದಾರೆ. 11ನೇ ಆವೃತ್ತಿಯ ಈ pro kabaddi league ಮುಂದಿನ ತಿಂಗಳು 18ರಿಂದ ಸ್ಟಾರ್ಟ್ ಆಗ್ತಾ ಇದೆ ಸ್ನೇಹಿತರೆ. ನಮ್ಮ bengalurubulls ತಂಡವು ಒಂದು ಬಾರಿ ಚಾಂಪಿಯನ್ ಆಗಿದೆ. 6ನೇ ಆವೃತ್ತಿಯಲ್ಲಿ ನಮ್ಮ bengalurubulls ತಂಡವು ಚಾಂಪಿಯನ್ಶಿಪ್ ಪಟ್ಟಕ್ಕೆ ಏರಿತ್ತು. ಹಾಗಾಗಿ ಮತ್ತೆ ಎರಡನೇ ಬಾರಿ ಚಾಂಪಿಯನ್ ಆಗಲು ಅವರು ಕಾತುರದಿಂದ ಕಾಯುತ್ತಿದ್ದಾರೆ. ಸುಶೀಲ್, ಪಂಕಜ್, ಮಂಜಿತ್ ಹಾಗೆ pardeepnarwal ಅಂತಹ ಅನುಭವಿ ಆಟಗಾರರು ತಂಡದಲ್ಲಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ವರ್ಷವೂ ನಮ್ಮ bengalurubulls ಚಾಂಪಿಯನ್ ಪಟ್ಟ ಗಿಟ್ಟಿಸಿಕೊಳ್ಳಿ ಅಂತ ಹಾರೈಸೋಣ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ thanks, ಧನ್ಯವಾದಗಳು.